ಓಂ ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಃ ತುಷ್ಟವಾಗುಂಸಸ್ತನೂಭಿಃ ವಿಷೇಮ ದೇವಹಿತಂ ಯದಾಯುಃ ದೀರ್ಘಮಾಯುಃ ಸಕಲ ಸನ್ಮಂಗಳಾನಿ ಭವಂತು.
ದಯವಿಟ್ಟು ಶಾಂತತೆ ಕಾಪಾಡಿ. ಇಲ್ಲಿ ಪೂಜೆ ನೆರವೇರ್ತಾ ಇದೆ, ನೀವು ಇಷ್ಟೊಂದು ಮಾತಾಡ್ತಿದ್ದೀರಿ ಅಂದ್ರೆ ಮನೆಯಲ್ಲೇ ಇರ್ಬೋದಾಗಿತ್ತಲ್ಲ. ನಿಂತ್ಕೊಂಡವರು ಆವಾಸಗಳನ್ನು ತೋರಿಸ್ಬೇಡಿ. ಆ ದಯವಿಟ್ಟು ನಿಮ್ಮ ನಿಮ್ಮ ಒಂದು ಚೇರ್ ಮೇಲೆ ಆಸೀನರಾಗಿ.
ಹೊರಗೆ ಹೋಗಿ ಬರೋಣ ಸ್ವಲ್ಪ, ಹೊರಗೆ ಹೋಗಿ ಬರೋಣ.
ಹಿರಣ್ಯಪಾತ್ರಂ ಮಧೋ ಪೂರ್ಣಂ ದದಾತಿ ಮದವ್ಯೋ ಸಾನೇತಿ ಏಕದಾ ಬ್ರಹ್ಮಣ ಉಪಹರತಿ ಏಕದ ಯಜಮಾನೋ ಆಯುಸ್ತೇಜೋ ದದಾತಿ. ಕರ್ಪೂರ ಮಂಗಳ ನಿರಾಜನಂ ದರ್ಶಯಾಮಿ. ನೀವು ಸ್ವತಃ ಭಗವಂತನೇ ಆಗಿದ್ದೀರಿ. ಇಲ್ಲಿವರೆಗೆ ಇಷ್ಟಲಿಂಗ ದೀಕ್ಷೆಯಲ್ಲಿ ಭಾಗವಹಿಸಿದ್ದೀರಿ. ಇನ್ನ ಶರಣ ಸತಿ ಲಿಂಗಪತಿ ಅಂದ್ರೆ ನಿಮ್ಮ ಜೊತೆ ಇದ್ದಾಗಲೂ ನೀವು ಹೋದಾಗಲೂ ನಿಮ್ಮ ಜೊತೆ ಬರುವಂತ ಅಪರೂಪದ ನಮಗೆ ಇರುವಂತ ಅಪರೂಪದ ಪರಾತ್ಪರ ವಸ್ತು ಯಾವುದು ಅಂತಂದ್ರೆ ಇಷ್ಟಲಿಂಗ. ಅದಕ್ಕಾಗಿ ಈಗೇನ್ ಹೇಳಿದಾರೆ, ಇನ್ನೂ ಬಂದು ಗುರುಗಳೆಲ್ಲ ಹೇಳ್ತಾರೆ, ತಾವೆಲ್ಲರೂ ಕೂಡ ನಿತ್ಯ ಇಷ್ಟಲಿಂಗ ಪೂಜೆಯನ್ನ ತಪ್ಪದೇ ಮಾಡಿ ನಿಮ್ಮ ಜೀವನವನ್ನು ಪಾವನ ಮಾಡಿಕೊಳ್ಳಿ. ಎಲ್ಲರೂ ಶಾಂತವಾಗಿರಿ. ಯಾಕಂತಂದ್ರೆ ಇವತ್ತು ಶ್ರೀಮದ್ ಜ್ಞಾನ ಸಿಂಹಾಸನಾಧೀಶ್ವರ ಶ್ರೀ ಶ್ರೀ ಸಾವಿರದ ಎಂಟು ಜಗದ್ಗುರು ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಭಗವತ್ಪಾದರು ದಯಮಾಡಿಸ್ತಾರೆ.
ಹ್ಮ್
ಎಲ್ಲರಿಗೂ ಒಳ್ಳೇದಾಗ್ಲಿ. ಇಲ್ಲಿಯವರೆಗೆ ಇಷ್ಟಲಿಂಗ ದೀಕ್ಷೆಯನ್ನು ಪಡೆದಿರ್ತಕ್ಕಂಥ ನಿಮಗೆಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಗುರು ಶರಣ.
ಹ್ಮ್ ಇಲ್ಲಿ ನಿಂತ್ರು ಬರುತ್ತೆ. ಯಾರ ಅಡ್ಡಾಡುವಾಗ ಕೆಡವಿದ್ರು.
ಇಲ್ಲೇ ನಾವ ನಿಂದು ಇಲ್ಲೇ.
ಹಂಗಾದ್ರ ಹಂಗ ಮಾಡ್ ನೆಕ್ಸ್ಟ್ ಅದ ಅಜ್ಜಾರ್ ಮಾತಾಡೋಕೆ ಬಂದು ಇಲ್ಲಿಟ್ರ ಅವ್ರ ಮಾತಾಡುವಾಗ ಕೇಳಾಕ ಒಂಥರ ಬಾಳ ಮನಸ್ ಬರುತ್ತಲ್ಲ, ಅದಕ್ಕೆ. ಬರ್ರಿ, ಹೊರಗಿನ ಒಂದ್ ಸ್ವಲ್ಪ ತೋರಿಸ್ಕೊಂಡ್ ಬರೋಣ ಈ ಡೋರಿಂದ ಹೋಗಿ.
ನಡಿ, ಇಲ್ಲೇ ನಡಿ.
ಅಲ್ಲಿ ಬಿಡುದಿಲ್ಲ ಅವ್ರು. ಅವ್ರ ಬರ್ಲಿ ಹೊಸರು ತಳಾಕ್. ಬರ್ರಿ, ಗುಡಿಯಾರ ಚಲೋ ಐತ್ಲ.
ಸ್ವಲ್ಪ ಗುಡಿ ನೋಡ್ರಿ ಅಲ್ಲಿ ಅದಿನ್ನ ಸ್ಟಾರ್ಟ್ ಆಗಿಲ್ಲ ಅಲ್ಲಿ ಮಾತಾಡೋದು. ಅಲ್ಲಿ ತನ ಅವ್ರ ಅಜ್ಜಾರ್ ಮಾತಾಡೋತನ ಗುಡಿ ಕಡೆ ಎಲ್ಲ ನೋಡ್ಲಿ. ಅಲ್ಲಿ ತನ ಹೋಗ್ಬರ ನಡ್ರಿ. ಹೊಂಡ ಹೊಂಡ
ಏನು
ಬಂದ್ರ ಪುಟ್ಟೋರು?
ಎಲ್ಲಿ ಫೋನ್ ಹಚ್ಚಿಲ್ಲ ಏನು?
ಇಲ್ಲ, ಫೋನ್ ಹಚ್ಚದೆ ಬೇಡ, ಬರ್ತಾರ. ಕಾಣಿಸ ಬಿಸಿಲು ಗೊತ್ತಾಗಲ್ಲ.
ಇನ್ನೂ ಬಿಸಿಲು ಗರಂ ಆಗಿಲ್ಲ ನೋಡಿ, ಎಲ್ಲ ಎಷ್ಟು ತಂಡ ಐತಿ.
ಹ್ಮ್ Hi my dear YouTube family, ಇವತ್ತ ನಾವು ಇಲ್ಲಿ ಗೋವಾದಾಗ ನಡೀತಕ್ಕಂತ ಧರ್ಮ ಜಾಗೃತಿ ಪ್ರೋಗ್ರಾಮಿಗೆ ಬಂದೀವಿ ನೋಡ್ರಿ. ಜಸ್ಟ್ ಇದು ಬಂದು ನಿಮ್ ದೇವಸ್ಥಾನಕ್ಕೆ ಬ್ಯಾಕ್ ಸೈಡ್ ಹಾಕ್ತೀನಿ, ಬಂದು ಟೈಟನ್ದಾಗ ಇರುವಂತ ಸಿದ್ಧ ಕಡೆ ಇರುವಂತ ದೇವಸ್ಥಾನ.
Incoming voice call from my love heart and arrow heart and arrow.
ಇವಾಗ ಜಸ್ಟ್ ನಿಮ್ಗೆ ಲೈವ್ ಹಾಕಿ ತೋರಿಸ್ತೀನಿ ರೀ.
ಬಂದ ಅಲ್ಲಿ ಬಂದ ಅಲ್ಲಿ ಬಂದು
ಅಲ್ಲಿವರೆಗೂ ಸ್ವಲ್ಪ ಹೊರಗೆ ಬಂದಿದ್ದೀವಿ, ಹಂಗಾಗಿ ದೇವಸ್ಥಾನ ಅಂತ ತೋರ್ಸಾಕತ್ತೀನಿ. ಅಲ್ಲಿ ಈಗಿನ್ನು ಜಸ್ಟ್ ನನ್ನ ಮಕ್ಳು ಬರತ್ತ, ನಿಮ್ಗೆ ಬ್ಯಾಕ್ ಕ್ಯಾಮ್ರಾ ಹಾಕ್ತೀನಿ. ಇಲ್ಲಿ ವಿಶೇಷ ಏನಂದ್ರ ಕಾಶಿ ಅಜ್ಜಾರ್ ಬರ್ತಾರ ನೋಡ್ರಿ, ಹಂಗಾಗಿ ಲೈವ್ ಹಾಕಿನಿ. ಸ್ವಲ್ಪ ತೇರಿ ಅವ್ರ ಏನಂತಲ್ಲ ಮಾತ್ ಕೇಳಕ್ ಬಾಳ ಖುಷಿ ಆಗತ್ತ. ನಾವ್ ಕಾಶಿ ತನ ಹೋಗಿ ಕೇಳಕ್ ಆಗಂಗಿಲ್ಲ, ಜಸ್ಟ್ ಅವ್ರ ಇಲ್ಲೇ ಬಂದಾಗ ನೋಡ್ಬೇಕಂತ. ನೋಡ್ರಿ ಇಲ್ಲಿ ಮನೆಯವ್ರ ಆಲ್ರೆಡಿ ಶಾಲ್ ಗೀಲ್ ಹಾಕೊಂಡ್ ರೆಡಿ ಆಗ್ಯಾರ.
ಅಲ್ಲ ಆಯ್ತು
ಯಾರವ್ರು?
ಮಕ್ಕಳು
ಹಾ, ಈಗ ಅಲ್ಲಿ ಬರತ್ತಾರ್ರಿ ಪುಟ್ಟೂರೇನು ಹೋಗ್ಯಾರ ಅವ್ರ.
ದೇವ್ರಿಗೆ ಹೊಂಟ್ರು.
ಆಕ್ಚುಲಿ ನಮ್ಮನ್ನ ನೋಡಿಲ್ಲ ಇಲ್ಲೇ, ಅವ್ರಿಬ್ರು ಆರಾಮಾಗಿ ಬರ್ಲಿ ಅಂತ. ಜಸ್ಟ್ ಏನಂತಲ್ಲ ಅಜ್ಜಾರ್ ಮಾತಾಡೋ ತೋರಿಸ್ತೀನ್ರಿ, ಬಾಳ ಅಂದ್ರ ಬಾಳ ಖುಷಿ ಆಗತ್ ನಿಮ್ಗ. ಹ್ಮ್ ಯಾರೋ ಹಾಯ್ ಕಳ್ಸ್ಯಾರ, ಸುನೀಲ್ ಅನ್ನೋರು, ಯಾರೋ ಪುಟ್ಟೇಗೌಡ್ರು. ಇಲ್ಲಿ ಕಮೆಂಟ್ ಹೆಂಗ್ ಮಾಡ್ತಾರ? ನಾ ಆಕ್ಚುಲಿ ಈ ಲೈವ್ ಬಂದಾಗ ಏನಾಯ್ತು ನೋಡ್ರಿ ಹೇಳ್ತೀನಿ. ಫಸ್ಟ್ ಟೈಮ್ ನಂಗೆ ಸಿಕ್ಕಾಪಟ್ಟೆ ಭಯ ಆಗತ್ತ. ಲೈವ್ ಹಾಕಿರ್ತೀನಿ, ಬಟ್ ಈಗ ನೀವು ಇಲ್ಲಿ ಹಾಕಿದ್ರಲ್ಲ ಹೆಸರು ಹೇಳ್ತೀನಿ, ಸುನೀಲ್ ಅಂತೇಳಿ, two three five six Sunil ಅವ್ರದ್ದು. ಸರ್ ಹಾಯ್ ಅಂತ ಹಾಕ್ಯಾರ, ಬಟ್ ಒಂದ್ ನಿಮಿಷ ಹಾಯ್ ಇದ್ರೊಳಗೆ ಹಾಯ್ ಮಾಡೋದು ಹೆಂಗಂತ ನಂಗೂ ಗೊತ್ತಿಲ್ಲ. ನಾನು ಅದಕ್ಕೆ ಜಾಸ್ತಿ ಲೈವ್ ಒಳಗೆ ಮಾತಾಡಂಗಿಲ್ರಿ. ಜಸ್ಟ್ ಹೊರಗೆ ಬಂದೀನಿ ಗುಡಿ ಕಡೆ. ಅಲ್ಲಿ ಇನ್ನೂ ಅಜ್ಜಾರ್ ಅವ್ರ ಪ್ರವೇಶನ ಏನು ಸ್ಟಾರ್ಟ್ ಮಾಡಿಲ್ಲ ಅಂತ ಹೇಳಿ. ಪುಟ್ಟೇಗೌಡ್ರು ಹಾಯ್ ಸರ್ ಹಾಯ್. ಹೆಂಗ್ ಮಾಡ್ತಾರಂತ ಗೊತ್ತಿಲ್ಲ ನಂಗೆ ಅಕ್ಷರ.
ಇವಾಗ ಒಳಗಡೆ ಹೋಗ್ತೀನ್ರಿ. ಜಸ್ಟ್ ಇದು ಗೊತ್ತಾದ್ಮೇಲೆ ಇಲ್ಲಿ ಹಾಯ್ ಹಾಯ್ ಹೇಳತ್ತೀನಿ ನೋಡ್ರಿ. ಪ್ರೋಗ್ರಾಮ್ ಭಾಳ ಇಷ್ಟ ಆಗುತ್ತೆ ನಿಮಗೂ, ಯಾಕಂದ್ರ ನಮಗ ಪರ್ಸ್ನಲ್ ಏನೈತ್ಲ ನಮ್ ಗುಳೇಗುಡ್ಡ ಅಜ್ಜಾರು ಮತ್ತ ಕಾಶಿ ಅಜ್ಜಾರು. ನಿಮ್ಗೆ ಇನ್ನೊಂದ್ ಹೇಳ್ತೀನಿ, ಕಾಶಿ ಅಜ್ಜಾರ್ ಬಂದು ನಮ್ಮೂರ್ ಅಜ್ಜಾರ್ ಅಂದ್ರ ಕಾಶಿ ಅಜ್ಜಾರ ಹುಟ್ಟೂರು ತಂದೆ ತಾಯಿ ಊರ್ ಬಂದು ತಗುಣ್ಸಿ ಅಂತ ಹೇಳಿ, ಅಂದ್ರ ನಮ್ಮ ಮನೆಯವ್ರ ಊರ್ ನೋಡ್ರಿ. ಹಂಗಾಗಿ ನಾವ್ ಯಾವಾಗ ಈ ಪ್ರೋಗ್ರಾಮ್ ಇಟ್ಟಾಗ ಖುಷಿಯಿಂದ ಓಡ್ ಬರ್ತೀವಿ. ಜಸ್ಟ್ ಇವಾಗ ಬಂದಿವಿ, ಅಲ್ಲಿ ಇನ್ನೂ ಸ್ವಲ್ಪ ಪ್ರೋಗ್ರಾಮ್ ನಡೀತು. ಇಲ್ಲಿ ದೀಕ್ಷೆಯನ್ನ ಕೊಡ್ತಿರ್ತಾರಲ್ಲ, ಅಲ್ಲಿ ಅವ್ರು ಕೊಡಾತಿದ್ರು. ಜಸ್ಟ್ ಪ್ರವಚನ ಸ್ಟಾರ್ಟ್ ಆಗಿಲ್ಲ, ಆದ ತಕ್ಷಣ ನಿಮಗ್ ತೋರಿಸ್ತೀನಿ. ನೀವ್ ಇಲ್ಲಿಂದಾನ ಏನಿಲ್ಲ ಆಶೀರ್ವಾದ ಪಡ್ಕೋರಿ. ಯಾರ್ ಲೈಕ್ ಮಾಡಿದ್ರೆ ಗೊತ್ತಿಲ್ಲ, thank you so much. ಯಾಕಂದ್ರೆ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ. ನಮ್ಮ ಮನ್ಯಾಗ ಯಾವಾಗ ನಮ್ಮ ಮನ್ಯಾಗ ಹೇಳ್ತಿರ್ತಾರ್ರಿ, ಮೊಬೈಲ್ನಾಗಿಂದ ಮೊಬೈಲ್ ಭಾಳ ಯೂಸ್ ಮಾಡ್ಬೇಡ, ಮೊಬೈಲ್ ಸರಿ ಅಲ್ಲ ಸರಿ ಅಲ್ಲ ಅಂತ. ಹಂಗಾಗಿ ಅದೇನೋ ಗೊತ್ತಿಲ್ಲ, ಲೈವ್ ಬಿಡಾಕ್ ಭಾಳ ಹೆದ್ರಿಕ್ ಬರತ್ರಿ. ಹಂಗೂ ಆದ್ರೂನು ಮಾತಾಡಕಂತ್ರ ಇನ್ನ ಹೆದ್ರಿಕ್ ಬರುತ್ತ. ನೀವ್ ಏನಂದ್ ನೀವ್ ಲೈವ್ ಹಾಕಿದ್ದೆ ಫಸ್ಟ್ ಹೊಸ ವರ್ಷದಂತ, ಅದೆಲ್ಲ ವಾಯ್ಸ್ ಹೋಗ್ಬಿಟ್ಟಿತ್ತು. ಆ ಅದು ಗೊತ್ತಾಗಿದ್ದಿಲ್ಲ ನನಗೆ ಹೆಂಗಂತ. ಫಸ್ಟ್ ಟೈಮ್ ಧೈರ್ಯ ಮಾಡಿ ಧೈರ್ಯ ತಗೊಂಡು ಮಾತಾಡಿದ್ದೆ, ಅದೆಲ್ಲ ವಾಯ್ಸ್ ಹೋಗ್ಬಿಟ್ಟಿತ್ತು. ಬಟ್ ಆದ್ರೂ ಅದಕ್ಕೆ ಅಷ್ಟು ಸಪೋರ್ಟ್ ಮಾಡಿರಿ. ಇವತ್ತಿನ ಲೈವ್ ನಿಮ್ಗೆ ಗ್ಯಾರಂಟಿ ಇಷ್ಟ ಆಗತ್ತ. ಎಷ್ಟಾಗುತ್ತೋ ಅಷ್ಟು ತೋರ್ಸಾಕ್ ಪ್ರಯತ್ನ ಮಾಡ್ತೀನಿ. ಬಟ್ ನಿಮಗ್ ಇಷ್ಟ ಆದ್ರೆ ಮಾತ್ರ ಲೈಕ್ ಮಾಡ್ರಿ ಮತ್ತು ಸಪೋರ್ಟು ಮಾಡ್ರಿ. ಡ್ಯಾನ್ಸ್ ಇದ್ದಂಗ ಐತ್ ನೋಡ್ರಿ, ಅಲ್ಲಿ ಬರಾಕತ್ತಾರ ನೋಡ್ರಿ, ತೋರಿಸ್ತೀನಿ ನಿಮ್ಗೆ ಇಲ್ಲಿ. ಇವ್ರ ಹುಡುಗರು ಬರೋಣವಲ್ರಲ್ಲ.
ಲಾಸ್ಟ್ ಅಂತ.
ಹೌದ್, ಹಚ್ಚಿದ್ಲರೇನು, ನಾ ಕಟ್ ಮಾಡಿದ್ದೆ ಫೋನ್.
ಯಾಕೆ ಇಲ್ಲೇ ಇದ್ದಾಗ.
ಹ್ಮ್.
ಹಲೋ, ನೀ ಎಲ್ಲಿದ್ದೀರಿ?
ನಿಂಗಿದು
ಈ ಕಡೆ ಬರ್ರಿ, ಈ ಕಡೆ ಬಾ, ದೇವ್ರ ಗುಡಿ ಮುಂದ್ಗಡೆ ಮುಂದ್ಗಡೆ ಈ ಕಡೆ ಬರ್ರಿ.
ನಾವು ಬರೋಟಿಗೆ ಸ್ವಲ್ಪ ಲೇಟ್ ಆಗಿತ್ತು ನೋಡ್ರಿ, ಹಂಗಾಗಿ ಎಲ್ಲಾ ಕುರ್ಚಿ ತುಂಬ್ಕೊಂಡ್ಬಿಟ್ಟಾರ.
ಹಾ, ನೀರಿನ ಕಡೆ ಬರ್ರಿ.
ನಾವ್ ಹಿಂದ್ ಕುಂದರ್ಬೇಕ್ರಿ ಲಾಸ್ಟಿಗೆ.
ಹಾ. ಹ್ಮ್. ಗೊತ್ತಾ ಒಳಗೆ ಇರ್ಬೇಕಿತ್ತು. ಮೈಕ್ ಬೇಕಾದ್ರೆ ಕೇಳ.
ಹ್ಮ್ ಅದು ಬರೋದೇ ಇಲ್ಲ, ಮೊನ್ನೆ ಆತಲ್ಲ, ಹಂಗಾದ್ರೆ ಏನ್ ಮಾಡೋದು?
ಹ್ಮ್.
ಬೇರೆ ಒಬ್ರು ಅದಾರ ನೋಡಾಕ ಮಾತಾಡತ್ತಾರ ಇಲ್ಲಲ್ಲ. ಹ್ಮ್.
ಹೆಂಗ್ ಬರ್ತಾರ ನೋಡ್ರಿ.
ಏ ನಿಮ್ಮವ್ರ ನಿಮ್ಮ ಅವ್ರು ಬರ್ರಿ.
ನೋಡ್ರಿ ಅಲ್ಲಿ ಬರತ್ತಾರ ನೋಡಿ ಇಬ್ರು. ಇವ್ರ ಇಬ್ಬರಿಗೆ ಬಿಟ್ಟು ಬಂದಿದ್ದೀವಿ ನಾವು, ಇನ್ ಬರ್ಲಿ ಅಂತೇಳಿ ನಾವ್ ಬಂದ್ವಿ. ನಾವೇನ್ ಅನ್ಕೊಂಡಿ ನಿಮ್ಗೆ ತೋರ್ಸೋಗದ್ಲಕ್ ಸ್ವಲ್ಪ ಕುರ್ಚಿ ಗಿರ್ಚಿ ಜಲ್ದಿ ಸಿಗ್ತೈತೆ ಅಂತ ಬಂದ್ವಿ. ಇವ್ರು ನೋಡಿದ್ರೆ ಈಗ ಬರತ್ತಾರ ಇಲ್ಲಿ. ಪಜ್ಜು ಬಂದಿಲ್ಲ, ಅದ್ರೊಳಗ್ ಪುಟ್ಟು ಒಬ್ಬ ಬಂದಾನ. ಏ ಇರ ಬರ್ರಿ. ಪಪ್ಪ ಅಲ್ಲಿ ಹೋದ್ರ ನೋಡ್ ಪಪ್ಪ. ಪಪ್ಪ ಇಲ್ಲ ಅದಾನ್ ತಡಿ. ಆ ಕಡೆಯಿಂದ ಬರ್ರಿ, ಅಲ್ಲಿ ವಿಭೂತಿ ಐತಿ ಹಚ್ಕೊಂಬರ್ರಿ. ಈ ಕಡೆಯಿಂದ ಇಲ್ಲಿ ಮ್ಯಾಲ್ ಹತ್ತಿ ಬರ್ತೀರಲ್ಲ,
ಯಾಕೆ ಹಿಂಗ್ ಹೋರಿ ಹಿಂಗ ಆ ಕಡೆ ಇಲ್ಲೇ
ಮ್ಯಾಲ್ ಬರ್ರಿ.
ಇನ್ನೂ ಅತ್ತಾಗಿತ್ತ ಹೋಗ್ತಾರ ಅವ್ರು. ಏ ಬೇಕಲ್ಲ.
ನೀವಿನ್ನೂ ಎಲ್ಲಿ ಹೋಕ್ಕಿರಿ? ಮತ್ತೆ ಇಲ್ಲ ಅಷ್ಟ್ ಬರ್ರಿ.
ಅವ ಇನ್ನೂ ಎಲ್ಲಿಲ್ಲ ಇಲ್ಲಿಲ್ಲ ಅಂತ ನಾವು.
ಈ ಹುಡುಗರಿಗೆ ಸ್ನ್ಯಾಪ್ ಹಾಕೋದು ಒಂದ್ ದೊಡ್ಡ ಕೆಲಸ. ನೀನು ಮಮ್ಮಿಯವ್ರು ಬರ್ಲಿಲ್ಲನಾ? ಬರ್ರಿ ಬರ್ರಿ, ಅಲ್ಲಿ ಇಲ್ಲ ಇಲ್ಲಿ ಬರ್ರಿ, ದೂರ ಆಗತ್ತ ಅಲ್ಲಿ ಆ ಗೇಟಿಗೆ ಹೋಗ್ರಿ. ಹಾ ಬರ್ರಿ, ಇಲ್ಲೇ ಎಷ್ಟ್ ಬಂದ್ರ ಆಕತ್ ಬರ್ರಿ.
ಹ್ಮ್ ಹ್ಮ್
ಬರ್ರಿ ನಾವು ಹೋಗೋಣ. ಬರ್ರಿ ಒಳಗ್ ಹೋಗೋಣ. ಏನೋ ಅವಾಜ್ ಕೇಳತ್ತಿಲ್ಲ, ಬಟ್ ಆದ್ರೂನು ನೋಡೋಣ, ಟ್ರೈ ಮಾಡೋಣ.
ಹ್ಮ್
ಇವ್ರೇನ್ ಪರಿಚಯ ಅದಾರೇನ್ ಅವಾಗೇನ್? ಎಲ್ಲ ಖಾಲಿ ಖಾಲಿ ಆಗೈತೆ ಎಲ್ಲ.
ಹಲೋ.
ಯಾವ ಇಲ್ಲೇ ಕುರ್ಚಿ ಕಲ್ಲಿದಾವ ಕೇಳ.
ಎಸಿ ಐತ. ಹೌದ್ ಬರ್ರಿ ಹೋಗೋಣ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಒಂದು ದಳದ ಕಮಲದಲ್ಲಿ
ಇಲ್ಲ.
ಅರಳಿ ನಿಂತ ಲಿಂಗವೇ, ಅಕ್ಷದಾಂತ ಲಿಂಗವೇ, ಒಲಿಯುವ ಲಿಂಗವೇ.
ಅದಾರ ಈ ಕಡೆ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಎರಡು ದಳದ ಕಮಲದಲ್ಲಿ ಎದ್ದು ಬಂದ ಲಿಂಗವೇ, ಏಕನಾಥ ಲಿಂಗವೇ, ಎಲ್ಲೋ ನಲಿವ ಲಿಂಗವೇ. ಎರಡು ದಳದ ಕಮಲದಲ್ಲಿ ಎದ್ದು ಬಂದ ಲಿಂಗವೇ, ಏಕನಾಥ ಲಿಂಗವೇ, ಎಲ್ಲೋ ನಲಿವ ಲಿಂಗವೇ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಮೂರು ದಳದ ಕಮಲದಲ್ಲಿ ಮೂಡಿ ಬಂದ ಲಿಂಗವೇ, ಮೂರು ರೂಪ ಲಿಂಗವೇ, ಮಂಜುನಾಥ ಲಿಂಗವೇ. ಮೂರು ದಳದ ಕಮಲದಲ್ಲಿ ಮೂಡಿ ಬಂದ ಲಿಂಗವೇ, ಮೂರು ರೂಪ ಲಿಂಗವೇ, ಮಂಜುನಾಥ ಲಿಂಗವೇ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ನಾಲ್ಕು ದಳದ ಕಮಲದಲ್ಲಿ ನಲಿದು ಬಂದ ಲಿಂಗವೇ, ನಾಟ್ಯ ಚತುರ ಲಿಂಗವೇ, ನಾಗಾಭರಣ ಲಿಂಗವೇ. ನಾಲ್ಕು ದಳದ ಕಮಲದಲ್ಲಿ ನಲಿದು ಬಂದ ಲಿಂಗವೇ, ನಾಟ್ಯ ಚತುರ ಲಿಂಗವೇ, ನಾಗಾಭರಣ ಲಿಂಗವೇ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಜಲ್ದಿ ಬರ್ರಿ.
ಐದು ದಳದ ಕಮಲದ ಐಕ್ಯವಾದ ಲಿಂಗವೇ, ಅಂತರಾತ್ಮ ಲಿಂಗವೇ, ಜ್ಯೋತಿ ರೂಪ ಲಿಂಗವೇ.
ಕೈ ನುಸ.
ಐದು ದಳದ ಕಮಲದಲ್ಲಿ ಐಕ್ಯವಾದ ಲಿಂಗವೇ, ಅಂತರಾತ್ಮ ಲಿಂಗವೇ, ಜ್ಯೋತಿ ರೂಪ ಲಿಂಗವೇ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಯಾವ ಊರದ್ರಿ?
ಆರು ದಳದ ಕಮಲದ ಅರಳಿ ನಿಂತ ಲಿಂಗವೇ, ಹರಣ ರೂಪ ಲಿಂಗವೇ, ಹವಳದಂತ ಲಿಂಗವೇ.
ಲೈವ್ ಐತೆನಾ?
ಆರು ದಳದ ಕಮಲದ ಅರಳಿ ನಿಂತ ಲಿಂಗವೇ, ಹರಣ ರೂಪ ಲಿಂಗವೇ, ಹವಳದಂತ ಲಿಂಗವೇ.
ಲೈವ್ ಐತಿ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಏಳು ದಳದ ಕಮಲದ ಇಳಿಗೆ ಬಂದ ಲಿಂಗವೇ, ವೈದ್ಯನಾಥ ಲಿಂಗವೇ, ಸತ್ಯ ಶಾಂತಿ ಲಿಂಗವೇ. ಏಳು ದಳದ ಕಮಲದಲ್ಲಿ ಇಳಿಗೆ ಬಂದ ಲಿಂಗವೇ, ವೈದ್ಯನಾಥ ಲಿಂಗವೇ, ಸತ್ಯ ಶಾಂತಿ ಲಿಂಗವೇ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಎಂಟು ದಳದ ಕಮಲದಲ್ಲಿ ಅಂಟಿ ಬಂದ ಲಿಂಗವೇ, ಗಂಟನಾಥ ಲಿಂಗವೇ, ಗಂಗಾಧರ ಲಿಂಗವೇ. ಎಂಟು ದಳದ ಕಮಲದಲ್ಲಿ ಅಂಟಿ ಬಂದ ಲಿಂಗವೇ, ಗಂಟನಾಥ ಲಿಂಗವೇ, ಗಂಗಾಧರ ಲಿಂಗವೇ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಒಂಬತ್ತು ದಳದ ಕಮಲದಲ್ಲಿ ಒಲಿದು ಬಂದ ಲಿಂಗವೇ, ಓಂಕಾರ ಲಿಂಗವೇ, ಒಲಿದು ಬಂದ ಲಿಂಗವೇ. ಒಂಬತ್ತು ದಳದ ಕಮಲದಲ್ಲಿ ಒಲಿದು ಬಂದ ಲಿಂಗವೇ, ಓಂಕಾರ ಲಿಂಗವೇ, ಒಲಿದು ಬಂದ ಲಿಂಗವೇ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಹತ್ತು ದಳದ ಕಮಲದಲ್ಲಿ ಹತ್ತಿ ಬಂದ ಲಿಂಗವೇ, ಹರಣ ರೂಪ ಲಿಂಗವೇ, ಅಮರ ಜ್ಯೋತಿ ಲಿಂಗವೇ. ಹತ್ತು ದಳದ ಕಮಲದ ಹತ್ತಿ ಬಂದ ಲಿಂಗವೇ, ಹರಣ ರೂಪ ಲಿಂಗವೇ, ಅಮರ ಜ್ಯೋತಿ ಲಿಂಗವೇ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ.
ಹಲೋ, ಮತ್ತೆ ಯಾರಾದ್ರೂ ವಚನದ ಹಾಡೋದಿದ್ರೆ ಬಂದು ಹಾಡ್ಬೋದು. ಹಾಡ ಹಾಡೋರು ಯಾರಾದ್ರೂ ಭಕ್ತಿಗೀತೆ ಹಾಡೋದಿದ್ರೆ ಸ್ಟೇಜಲ್ಲಿ ಬಂದು ಹಾಡ್ಬೋದು.
ಸದ್ಗುರುವೇ ನಿಮ್ಮ ಚರಣ ಕಮಲಗಳಲ್ಲಿ ಬೆರೆತೆನು. ಸದ್ಗುರುವೇ ನಿಮ್ಮ ಚರಣ ಕಮಲಗಳಲ್ಲಿ ಬೆರೆತೆನು. ನಿರ್ಮಲೆಂಬು ನೀರನ್ನು ತಂದು ಚಂದದಿಂದ ಚರಣವ ತೊಳೆದು, ನಿರ್ಮಲೆಂಬು ನೀರನ್ನು ತಂದು ಚಂದದಿಂದ ಚರಣವ ತೊಳೆ, ಸದ್ಗುರುವೇ ನಿಮ್ಮ ಚರಣ ಕಮಲಗಳಲ್ಲಿ ಬೆರೆತೆನು. ಚಂದದಿಂದ ಪಾದ ಕಿರಿಸಿ, ಚಂದದಿಂದ ಪಾದ ಧರಿಸಿ, ಚಂದದಿಂದ ಪಾದ ಕಿರಿಸಿ, ಚಂದದಿಂದ ಪಾದ ಧರಿಸಿ, ಸದ್ಗುರುವೇ ನಿಮ್ಮ ಚರಣ ಕಮಲಗಳಲ್ಲಿ ಬೆರೆತೆನು. ಯೋಗಿ ನಿಮ್ಮ ಸೇವೆಗಾಗಿ ತಾಗಿ ಬಾಗಿ ಬಂದೆನು ನಾನು. ಯೋಗಿ ನಿಮ್ಮ ಸೇವೆಗಾಗಿ ತಾಗಿ ಬಾಗಿ ಬಂದೆನು ನಾನು. ಗುರುವೇ ನಿಮ್ಮ ಚರಣ ಕಮಲಗಳಲ್ಲಿ ಬಂದೆನು. ಆರು ಮೂರು ಅವಗುಣಗಳನ್ನು ತೊಳೆದು ಹಸನ ಮಾಡಿದೆ ನಾನು. ಆರು ಮೂರು ಅವಗುಣಗಳನ್ನು ತೊಳೆದು ಹಸನ ಮಾಡಿದೆ ನಾನು. ಸದ್ಗುರುವೇ ನಿಮ್ಮ ಚರಣ ಕಮಲಗಳಲ್ಲಿ ಬೆರೆತೆನು. ಯೋಗಿ ನಿಮ್ಮ ಸೇವೆಗಾಗಿ ತಾಗಿ ಬಾಗಿ ಬಂದೆನು ನಾನು. ಯೋಗಿ ನಿಮ್ಮ ಸೇವೆಗಾಗಿ ತಾಗಿ ಬಾಗಿ ಬಂದೆನು. ಸದ್ಗುರುವೇ ನಿಮ್ಮ ಚರಣ ಕಮಲಗಳಲ್ಲಿ ಬೆರೆತೆನು.
ಬ್ಲೂಟೂತ್ ಆನ್ ಮಾಡಿ, ಬ್ಲೂಟೂತ್ ಆನ್ ಮಾಡಿ.
ಬೇಡ, ಎದಕ್ಕ?
ಸುಮ್ಮ ಹೊಡ್ಯಾಕ.